ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹೊಸ ಮೈಲುಗಲ್ಲು ಸೃಷ್ಟಿಸಿದ ಶ್ರೀಮಸ್ತು ಶುಭಮಸ್ತು ಸೀರಿಯಲ್ ಒಟ್ಟಾಗಿ ಸಂಭ್ರಮಿಸಿದ ಕಲಾವಿದರು. ವೀಕ್ಷಕರೇ, ಈ ನಡುವೆ ಹೆಚ್ಚು ಸಿನಿಮಾಗಿಂತ ಧಾರಾವಾಹಿಗಳೇ ಸದ್ದು ಮಾಡುತ್ತಿದೆ. ಈ ನಡುವೆ ಚಲನಚಿತ್ರಗಳಿಗಿಂತ ಧಾರಾವಾಹಿಯಲ್ಲಿ ದೊಡ್ಡ ನಟ ನಟಿಯರೆಲ್ಲ ಕಾಣಿಸಿಕೊಳ್ಳುತ್ತಿದ್ದಾರೆ. ಅಂದಹಾಗೆ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಮೂವತ್ತೊಂದರಂದು ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಮೊದಲ ಬಾರಿಗೆ ಪ್ರಸಾರ ಆಗಿತ್ತು. ಈ ಧಾರಾವಾಹಿ ಬರೋಬ್ಬರಿ ನಾನೂರು ಎಪಿಸೋಡ್ಗಳನ್ನು ಪೂರೈಸಿದೆ. ಸೀರಿಯಲ್ ತಂಡ ಈ ಖುಷಿಯನ್ನು ಒಟ್ಟಿಗೆ ಆಚರಿಸಿದೆ. ಇನ್ನು ಈ ಧಾರಾವಾಹಿಯಲ್ಲಿ ನಟಿ ಸುಧಾರಾಣಿ, ಅಜಿತ್ ಹಂದೆ, ಲಾವಣ್ಯ ಭಾರದ್ವಾಜ್, ದೀಪಾ ಕಟ್ಟೆ, ವೆಂಕಟರಾವ್ ಹೀಗೆ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಕಲಾವಿದರು, ತಂತ್ರಜ್ಞರು ಸೇರಿ ಒಟ್ಟಾಗಿ ಇಡೀ ಚಿತ್ರತಂಡ ಈ ಖುಷಿಯನ್ನು ಆಚರಿಸಿದೆ. ಇನ್ನು ಆರಂಭದಲ್ಲಿ ಈ ಧಾರಾವಾಹಿ ಟಾಪ್ ಸ್ಥಾನದಲ್ಲಿತ್ತು. ಇತ್ತೀಚೆಗೆ ಟಾಪ್ ಐದರ ಸ್ಥಾನದಿಂದ ಹೊರಗಡೆ ಬಂದಿದೆ. ಒಟ್ಟಿನಲ್ಲಿ ಈ ಧಾರಾವಾಹಿ ಅದ್ದೂರಿಯಾಗಿ ಮೂಡಿಬರುತ್ತಿದೆ.